ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಸಾವಿರಾರು ಚಿನ್ನ ಬೆಳ್ಳಿ ನಾಣ್ಯಕ್ಕಿಂತಲೂ ಮುತ್ತು ರತ್ನಕ್ಕಿಂತಲೂ ನನಗೆ ದೇವರ ವಾಕ್ಯವು ಅತಿ ಪ್ರಿಯವಾಗಿದೆ. ನನಗೆ ದೇವರ ವಾಕ್ಯವು ಅತಿ ರಮ್ಯವಾಗಿದೆ. ಸಾವಿರಾರು ಚಿನ್ನ ಬೆಳ್ಳಿ ನಾಣ್ಯಕ್ಕಿಂತಲೂ ಮುತ್ತು ರತ್ನಕ್ಕಿಂತಲೂ ನನಗೆ ದೇವರ ವಾಕ್ಯವು ಅತಿ ಪ್ರಿಯವಾಗಿದೆ. ನನಗೆ ದೇವರ ವಾಕ್ಯವು ಅತಿ ರಮ್ಯವಾಗಿದೆ. ಸಾವಿರಾರು ಚಿಂತೆ ದುಃಖ ವ್ಯಥೆ ಇದ್ದರು, ಎಂಥ ಕಷ್ಟ ಬಂದರು ನನಗೆ ದೇವರ ವಾಕ್ಯ ಚೈತನ್ಯ ನೀಡುತ್ತದೆ. ನಾನು ಬಿದ್ದು ಹೋಗದಂತೆ ನನ್ನ ರಕ್ಷಿಸುತ್ತದೆ. ಸಾವಿರಾರು ಚಿನ್ನ ಬೆಳ್ಳಿ ನಾಣ್ಯಕ್ಕಿಂತಲೂ ಮುತ್ತು ರತ್ನಕ್ಕಿಂತಲೂ ನನಗೆ ದೇವರ ವಾಕ್ಯವು ಅತಿ ಪ್ರಿಯವಾಗಿದೆ. ನನಗೆ ದೇವರ ವಾಕ್ಯವು ಅತಿ ರಮ್ಯವಾಗಿದೆ. Hallelujah, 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 hallelujah. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಲೂಕನು ಬರೆದ ಶುಭ ಸಂದೇಶ ಒಂದನೇ ಅಧ್ಯಾಯ ವಚನ ಮೂವತ್ತ ನಾಲ್ಕು. ಇದು ಆಗುವುದಾದರೂ ಹೇಗೆ? ನನಗೆ ಯಾವ ಪುರುಷನ ಸಂಸರ್ಗವೂ ಇಲ್ಲವಲ್ಲ ಎಂದು ವಿಚಾರಿಸಿದರು. ದೂತನು ಪ್ರತ್ಯುತ್ತರವಾಗಿ, ಪವಿತ್ರಾತ್ಮ ನಿನ್ನ ಮೇಲೆ ಬರುವುದು, ಪರಾತ್ಪರ ದೇವರ ಶಕ್ತಿ ನಿನ್ನನ್ನು ಆವರಿಸುವುದು. ಈ ಕಾರಣದಿಂದ ನಿನ್ನಲ್ಲಿ ಹುಟ್ಟುವ ಆ ಪವಿತ್ರ ಶಿಶು ದೇವರ ಪುತ್ರ ಎನಿಸಿಕೊಳ್ಳುವುದು. ನಿನ್ನ ಸಂಬಂಧಿಕಳಾದ ಎಲಿಜಬೆತಳ ವಿಷಯವನ್ನು ಕೇಳು. ನಿನ್ನ ಸಂಬಂಧಿಕಳಾದ ಎಲಿಜಬೆತಳ ವಿಷಯವನ್ನು ಕೇಳು. ಆಕೆ ತನ್ನ ಮುಪ್ಪಿನಲ್ಲೂ ಒಬ್ಬ ಮಗನನ್ನು ಹೆರಲಿದ್ದಾಳೆ. ಬಂಜೆ ಎನಿಸಿಕೊಂಡಿದ್ದ ಆಕೆ ಈಗ ಆರು ತಿಂಗಳ ಗರ್ಭಿಣಿ. ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಎಂದನು. ಆಗ ಮರಿಯಳು ಆಗ ಮರಿಯಳು ಇಗೋ, ನಾನು ದೇವರ ಸೇವಕಿ, ನೀವು ಹೇಳಿದಂತೆ ನನಗಾಗಲಿ ಎಂದಳು. ದೇವದೂತನು ಆಕೆಯನ್ನು ಬೀಳ್ಕೊಟ್ಟು ಅದೃಶ್ಯನಾದನು. Praise the Lord. ಈ ವಾಕ್ಯವನ್ನ ಓದುವಾಗ ಪವಿತ್ರಾತ್ಮರು ನನಗೆ ಪ್ರೇರೇಪಣೆ ಮಾಡಿದ್ದು, ನಮ್ಮ ವಿಶ್ವಾಸ ಬಲಹೀನವಾದಾಗ, ಕಷ್ಟ ಕಾರ್ಪಣ್ಯಗಳು, ಚಿಂತೆ ಪೇಚಾಟಗಳು, ಶತ್ರುಗಳ ಕಾಟದಿಂದ ನಮ್ಮ ವಿಶ್ವಾಸ ಕುಂಠಿತವಾಗುವ ಸಮಯದಲ್ಲಿ ನಮ್ಮ ಪರವಾಗಿ ಕಾರ್ಯ ಮಾಡುವ ದೇವದೂತರು ನಮ್ಮ ವಿಶ್ವಾಸವನ್ನು ಬಲಪಡಿಸಿ ವಿಶ್ವಾಸದ ಹೋರಾಟದಲ್ಲಿ ಮುನ್ನಡೆಯಲು ನಮಗ್ ನಮಗಾಗಿ ಪ್ರಾರ್ಥನೆ ಮಾಡಿ ನಮ್ಮನ್ನ ಮುನ್ನಡೆಸುವ ದೇವದೂತರುಗಳು. ಅದ್ಭುತಕರವಾದ ಘಟನೆ ಇದು. ಗ್ಯಾಬ್ರಿಯಲ್ ದೇವದೂತನೂ ದೇವರ ಸನ್ನಿಧಿ ಸೇವಕ ದೇವದೂತರುಗಳಲ್ಲಿ ಪ್ರಧಾನ ದೇವದೂತರುಗಳು ಏಳು ಮಂದಿಯಲ್ಲಿ ಒಬ್ಬರಾದ ಗ್ಯಾಬ್ರಿಯಲ್ ದೇವದೂತರು ಜ್ಞಾನ ಬೋಧನೆಯನ್ನ ಮಾಡುವ ದೇವದೂತರು ದೇವರ ಸಂದೇಶವನ್ನ ಹೊತ್ತುಕೊಂಡು ಮರಿಯಳನ್ನ ಭೇಟಿ ಮಾಡುತ್ತಾರೆ. ಮರಿಯಳ ಬಳಿ ಬಂದು ದೈವಾನುಗ್ರಹ ಭರಿತಳೆ, ನಿನಗೆ ಶುಭವಾಗಲಿ, ದೇವರು ನಿನ್ನೊಡನೆ ಇದ್ದಾರೆ ಎಂದು. ಆ ಸಣ್ಣ ಪ್ರಾಯದ ಹೆಣ್ಣು ಮಗಳು, ಆ ಮಗಳ ಕುರಿತು ದೇವರ ಚಿತ್ತ ಏನು, ಆ ಮಗಳ ಕುರಿತು ದೇವರ ಯೋಜನೆ ಏನು ಎಂಬುದನ್ನು ಪ್ರಕಟಪಡಿಸುತ್ತಾರೆ. ಆ ಸಮಯದಲ್ಲಿ ಇದು ಹೇಗೆ ಸಾಧ್ಯ, ನನಗೆ ಯಾವ ಪುರುಷನ ಸಂಪರ್ಕವೂ ಇಲ್ಲವಲ್ಲ ಎಂದು ಹೇಳುವಾಗ ಗ್ಯಾಬ್ರಿಯಲ್ ದೇವದೂತರು ಆಕೆಯನ್ನ ವಿಶ್ವಾಸದೆಡೆಗೆ ಮುನ್ನಡೆಸುವುದನ್ನ ನಾವು ನೋಡುತ್ತೇವೆ. ಇಲ್ಲ, ಇದು ಸಾಧ್ಯ, ನಾನು ದೇವದೂತ ಅಂತ ಹೇಳಿ ಅಲ್ಲಿಗೆ ಕಣ್ಮರೆಯಾಗಿ ಹೋಗಲಿಲ್ಲ. ಬದಲಿಗೆ ಆಕೆಯ ಮನ ಪರಿಸ್ಥಿತಿಯನ್ನ ಅರಿತುಕೊಂಡು ಈಕೆಯನ್ನು ಹೇಗಾದರೂ ದೇವರ ಚಿತ್ತಕ್ಕೆ ವಿಧೇಯಳಾಗುವಂತೆ ಪ್ರಿಪೇರ್ ಮಾಡಬೇಕು. ಕರೆಕ್ಟ್ ಅಲ್ವಾ? ಆಕೆ ಹೇಳಿರ್ಬೋದಾಗಿತ್ತು, ಇದು ಹೇಗೆ ಸಾಧ್ಯ, ಇದು ಅಸಾಧ್ಯ ಕಣಪ್ಪ, ನೀನ್ ಏನ್ ಹೇಳ್ತಾ ಇದೀಯಾ ಅಂತ. ಆಕೆ ಹೇಳಿದರೂ ಸಹ ಈಕೆಯ ಅವಿಶ್ವಾಸವನ್ನು ತೆಗೆದುಹಾಕಿ ಈಕೆ ನಂಬುವಂತೆ ಈಕೆಯನ್ನ ಹೇಗಾದರೂ ಬಲಪಡಿಸಿ ವಿಶ್ವಾಸದಲ್ಲಿ ದೃಢಪಡಿಸಿ ದೇವರ ಚಿತ್ತಕ್ಕೆ ಯೋಗ್ಯ ಪಾತ್ರೆಯಾಗುವಂತೆ ಮಾರ್ಪಡಿಸಬೇಕೆಂದು ಇಲ್ಲಿ ಗ್ಯಾಬ್ರಿಯಲ್ ದೇವದೂತರು ಕಾರ್ಯ ಮಾಡುವುದನ್ನ ನೋಡುತ್ತೇವೆ. ಕೊನೆಗೆ ದೇವದೂತರು ಹೇಳುತ್ತಾರೆ, ಒಳ್ಳೆಯದು, ಇದು ಹೇಗೆ ಸಾಧ್ಯ ಎಂದು ಕೇಳುತ್ತೀಯಲ್ಲವೇ, ನಿಮ್ಮ ಚಿಕ್ಕಮ್ಮನನ್ನ ನೋಡು. ನಿನ್ನ ಚಿಕ್ಕಮ್ಮ ಮುದಿ ಪ್ರಾಯದವಳು, ಮುಪ್ಪು ನಿಂತು ಹೋಗಿದೆ, ಗರ್ಭಿಣಿ ಆಗಲು ಮಕ್ಕಳನ್ನು ಹೆರಲು ಸಾಧ್ಯವೇ ಇಲ್ಲವಲ್ಲ. ಆದರೂ ಆಕೆ ಆರು ತಿಂಗಳ ಗರ್ಭಿಣಿಯಾಗಿದ್ದಾಳೆ. ದೇವರಿಂದ ಎಲ್ಲವೂ ಸಾಧ್ಯ ಮಗಳೇ ಎಂದು ಆಕೆಯನ್ನ ವಿಶ್ವಾಸದಲ್ಲಿ ಬಲಪಡಿಸಿದಾಗ ಆಗ ಮರಿಯಳು ಆ ಒಂದು ಸಂದೇಶವನ್ನ, ಆ ಒಂದು ಘಟನೆಯನ್ನ ಕೇಳಿ ನೆನಪಿಗೆ ತಂದುಕೊಂಡ ಮರಿಯಳು ತಕ್ಷಣ ಹೇಳುತ್ತಾರೆ, ಇಗೋ ನಾನು ನಿಮ್ಮ ದಾಸಿ, ದೇವರ ಚಿತ್ತ ನನ್ನ ಜೀವಿತದಲ್ಲಿ ನೆರವೇರಲಿ ಎಂಬುದಾಗಿ. Praise the Lord. ನಾನು ಸಹ ನಾನೇನ್ ಹೇಳ್ತಂದ್ರೆ, ದೇವದೂತರುಗಳ ರೀತಿಯಲ್ಲಿ ಮನುಷ್ಯರು ನಮ್ಮ ಮಧ್ಯದಲ್ಲಿ ಕಾರ್ಯ ಮಾಡಬಹುದು. ನಮಗೆ ಗೊತ್ತಿಲ್ಲ, ಮನುಷ್ಯ ಎಂದು ಯಾರನ್ನು ತಿರಸ್ಕರಿಸಬೇಡಿ. ಯಾರಿಗೆ ಗೊತ್ತು, ಆತ ದೇವರಿಂದ ಕಳುಹಿಸಲ್ಪಟ್ಟ ನಿನ್ನ ಜೀವಿತದಲ್ಲಿ ದೇವದೂತನೇ ಆಗಿರಬಹುದು. ನಾನು ಆ ಒಂದು ಏನದು ನವೀಕರಣ ಜೀವನ ಇಲ್ಲದೆ ಹಳೆಯ ವ್ಯಕ್ತಿಯಾಗಿ ಜೀವಿಸುತ್ತಿದ್ದ ಸಮಯದಲ್ಲಿ, ನನ್ನ ಕಷ್ಟಕರವಾದ ದಿನದಲ್ಲಿ, ಮರಣಕರವಾದ ಮರಣಕರವಾದ ಹಾಸಿಗೆಯಿಂದ ಜೀವಕ್ಕೆ ಎಬ್ಬಿಸಲ್ಪಟ್ಟಿದ್ದ ಆ ದಿನದಲ್ಲಿ ನನ್ನ ಸಹೋದರಿ ಒಬ್ಬ ದೇವಸೇವಕನನ್ನು ಮನೆಗೆ ಕರೆದು ತಂದರು. ಆತ ಹೇಳಿದ, ಮಗಳೇ, ನಿನ್ನ ಜೀವನ ದೇವರಿಗಾಗಿ ಮೀಸಲಾಗಿಸಲ್ಪಡಲಿ, ನೀನು ಮೈಕಿಡ್ಕೊಂಡು ಸಾವಿರಾರು ಜನರ ನಡುವೆ ಸುವಾರ್ತೆಯನ್ನ ಸಾರುತ್ತಿ ಎಂದು ಹೇಳಿದರು. ನಾನು ಆತನನ್ನ ನೋಡಿದೆ, ಇದು ಹೇಗೆ ಸಾಧ್ಯ? ನಾನು ಹೌಸ್ ವೈಫು, ಹೈಕೋರ್ಟಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ಗಂಡ ಮಕ್ಕಳಿದ್ದಾರೆ, ನಾನು ಕನ್ಯಾಸ್ತ್ರೀ ಅಲ್ಲ, ಗುರುನೂ ಅಲ್ಲ, ಇದು ಹೇಗೆ ಸಾಧ್ಯ ಎಂದು ಆತನನ್ನ ಅಣಕಿಸಿದೆ, ಟೀಕೆ ಮಾಡಿದೆ, ನಗಾಡಿದೆ. ಅದನ್ನ ನಾನು ನಂಬಲೇ ಇಲ್ಲ. ಆದರೆ ನನ್ನ ಜೀವಿತದಲ್ಲಿ ಪ್ರವೇಶ ಮಾಡಿದ ದೇವದೂತ ಅಲ್ಲಿಗೆ ನಿಲ್ಲಲಿಲ್ಲ. ನನ್ನನ್ನು ವಿಶ್ವಾಸದಲ್ಲಿ ಮುನ್ನಡೆಸಲು ಅನೇಕ ವ್ಯಕ್ತಿಗಳ ಜೀವನದ ಸಂಗತಿ, ಆತನ ಸ್ವಂತ ಜೀವಿತದಲ್ಲಿ ದೇವರು ಮಾಡಿದ ಮಹತ್ ಕಾರ್ಯ, ಇವುಗಳನ್ನೆಲ್ಲ ಹೇಳಿ ನನ್ನ ಮನೋನೇತ್ರಗಳು ತೆರೆಯಲ್ಪಟ್ಟು ನನ್ನಲ್ಲಿ ವಿಶ್ವಾಸ ಎಂಬ ಬೀಜವನ್ನ ಬಿತ್ತನೆ ಮಾಡಿದ ಕಾರಣ ಆತನ ಸ್ವರಕ್ಕೆ ಕಿವಿಗೊಟ್ಟು ದೇವರ ಚಿತ್ತ ನನ್ನಲ್ಲಿ ನೆರವೇರಲಿ ಎಂದು ಮೊಟ್ಟ ಮೊದಲು ಡಿವೈನ್ ಧ್ಯಾನ ಕೇಂದ್ರಕ್ಕೆ ಹೋಗಿ ಧ್ಯಾನಕೂಟವನ್ನ ಅಟೆಂಡ್ ಮಾಡಿ ಅಲ್ಲಿ ಪವಿತ್ರಾತ್ಮರ ಅಭಿಷೇಕವನ್ನ ಪಡೆದುಕೊಂಡು ಹಿಂದಿರುಗಿ ಬಂದೆ. ಇಂದು ಆ ದೇವದೂತ, ಆ ಸಹೋದರ ಸೇವಕ್ ದೇವಸೇವಕನ ಮೂಲಕ ದೇವರು ಮಾತನಾಡಿದ ಮಾತುಗಳು ನನ್ನಲ್ಲಿ ನೆರವೇರುವುದಕ್ಕೆ ಸಾಕ್ಷಿಯಾಗಿ ನಾನೇ ನಿಮ್ಮ ಮುಂದೆ ನಿಂತಿದ್ದೇನೆ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಯಾರನ್ನೂ ತಿರಸ್ಕರಿಸಬೇಡಿ. ಮನುಷ್ಯನ ರೂಪದಲ್ಲಿ ದೇವದೂತರು ದೇವರಿಂದ ಕಳುಹಿಸಲ್ಪಟ್ಟ ವ್ಯಕ್ತಿಗಳನ್ನ ನಾವು ತಳ್ಳಿ ಹಾಕಿದಾಗ ದೇವರ ಸಂದೇಶ ನಮ್ಮಲ್ಲಿ ಕಾರ್ಯ ಮಾಡಲು ಸಾಧ್ಯವಾಗುವುದಿಲ್ಲ. ಕರ್ತರಾದ ಯೇಸುವೆ, ಈ ಮುಂಜಾನೆ ವೇಳೆಯಲ್ಲಿ jeevaswaraವನ್ನ ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರನ್ನು ಮಾತೆ ಮರಿಯಮ್ಮನವರ ಜೀವಿತದಲ್ಲಿ ದೈವ ವಿಶ್ವಾಸವನ್ನ ತುಂಬಿ ದೇವರ ಚಿತ್ತಕ್ಕೆ ದಾಸಿಯಾಗುವಂತೆ ಆಕೆಯನ್ನು ಪ್ರಿಪೇರ್ ಮಾಡಿ ರಕ್ಷಣಾ ಕಾರ್ಯದಲ್ಲಿ ಸಹಭಾಗಿಯಾಗಿ ಕೋ ಸಲ್ವೇಷನ್ ವರ್ಕರ್ ಅಂದ್ರೆ ರಕ್ಷಣೆಯ ಕಾರ್ಯದಲ್ಲಿ ಭಾಗಿಯಾಗುವ ಕೃಪೆಗೆ ಆಕೆ ಪಾತ್ರಳಾಗುವಂತೆ ಗ್ಯಾಬ್ರಿಯಲ್ ದೇವದೂತನು ಆಕೆಯನ್ನು ವಿಶ್ವಾಸದಲ್ಲಿ ಬೆಳೆಸಿದ ರೀತಿಯಲ್ಲಿ ಇಂದು ನಮಗಾಗಿ ನೀವು ನೇಮಕ ಮಾಡಲ್ಪಟ್ಟ ವಿಶ್ವಾಸದಲ್ಲಿ ಆಧ್ಯಾತ್ಮಿಕವಾಗಿ ನಾವು ಇನ್ನೂ ಹೆಚ್ಚು ಬೆಳವಣಿಗೆಯನ್ನು ಹೊಂದಿಕೊಳ್ಳಲು ನಮಗಾಗಿ ನೀವು ಕಳುಹಿಸಲ್ಪಡುವ ದೇವದೂತರು ನಮ್ಮ ಪರವಾಗಿ ಕಾರ್ಯ ಮಾಡಲಿ. ಅವರನ್ನ ನಾವು ಸರಿಯಾಗಿ ಗ್ರಹಿಸಿಕೊಳ್ಳುವಂತೆ, ಅದನ್ನ ನಿರಾಕರಿಸದೆ, ಆ ಸೇವಕರನ್ನ ತಿರಸ್ಕರಿಸದೆ, ಆ ಸೇವಕರು ದೇವರಿಂದ ಕಳುಹಿಸಲ್ಪಟ್ಟ ದೇವದೂತರುಗಳೇ ಆಗಿದ್ದಾರೆ ಎಂದು ಅವರ ಸಂದೇಶವನ್ನ ನಾವು ತೆಗೆದುಕೊಂಡಾಗ ನಮ್ಮ ಜೀವಿತದಲ್ಲಿ ದೇವರ ಚಿತ್ತ ನೆರವೇರುತ್ತದೆ ಎಂಬ ಸತ್ಯವನ್ನ ಮನಗಂಡು ದೇವರ ಚಿತ್ತಕ್ಕನುಗುಣವಾಗಿ ನಮ್ಮನ್ನ ಮುನ್ನಡೆಸುವ ಆಧ್ಯಾತ್ಮಿಕ ಗುರುಗಳಿರಬಹುದು, ಆಧ್ಯಾತ್ಮಿಕ ದೇವ ಸೇವಕರುಗಳಿರಬಹುದು, ಅವರು ಕಣ್ಣಿಗೆ ಕಾಣದ ದೇವದೂತರುಗಳೇ ಆಗಿರಬಹುದು.
ನಮ್ಮ ವಿಶ್ವಾಸ ಬಲಪಡಿಸಿ ನಮ್ಮ ರಕ್ಷಣಾ ಓಟದಲ್ಲಿ ಸ್ಥಿರಚಿತ್ತದಿಂದ ಮುನ್ನಡೆಯಲು, ದೈವರ ಚಿತ್ತಕ್ಕೆ ದಾಸಿಯಾಗಿ ಜೀವಿಸಲು ಓ ದೇವದೂತರುಗಳೇ, ವಿಶೇಷವಾಗಿ ಗಾಬ್ರಿಯಲ್ ದೇವದೂತರೇ, ನಮ್ಮ ಬಲಹೀನಾವಸ್ಥೆಯಲ್ಲಿ ನಮ್ಮ ಪರವಾಗಿ ಪ್ರಾರ್ಥಿಸಿರಿ, ನಮ್ಮನ್ನು ಬಲಪಡಿಸಿರಿ, ದೇವರ ಚಿತ್ತದಂತೆ ಜೀವಿಸಲು ನಮ್ಮನ್ನು ಮುನ್ನಡೆಸಿರಿ. ಪವಿತ್ರಾತ್ಮರ ಶಕ್ತಿ, ಬಲ, ಅಭಿಷೇಕ, ಜ್ಞಾನ ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್.